ಬ್ರಹ್ಮಕಮಲ ಈ ಹೂವನ್ನು ದೇವರಿಗೆ ಅರ್ಪಿಸದಿದ್ದರೂ ನಿಮಗೆ ಸಂಪತ್ತಿನ ಮಳೆಯಾಗುತ್ತದೆ. ನಡುರಾತ್ರಿಯಲ್ಲಿ ಅರಳುವ ಬ್ರಹ್ಮಕಮಲವು ಸಾಕ್ಷಾತ್ ಲಕ್ಷ್ಮೀದೇವಿಯ ಮತ್ತು ಬ್ರಹ್ಮದೇವನ ವಾಸಸ್ಥಾನವಾಗಿದೆ. ಪೂಜೆಯಲ್ಲಿ ಬಳಸದ ಹೂಗಳಲ್ಲಿ ಬ್ರಹ್ಮಕಮಲವೂ ಒಂದು. ಈ ಬ್ರಹ್ಮಕಮಲವು ನಮ್ಮ ಯಾವೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತದೆ ಗೊತ್ತಾ? ಬ್ರಹ್ಮಕಮಲ ಅರಳಿದಾಗ ನಾವು ಏನು ಮಾಡಬೇಕು? ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಎಲ್ಲರಿಗೂ ಬ್ರಹ್ಮಕಮಲ ಹೂವಿನ ಬಗ್ಗೆ ಗೊತ್ತೇ ಇರುತ್ತದೆ. ಆದರೆ ಇದರಲ್ಲಿ ನಾವು ಗಮನಿಸಬೇಕಾದ ಒಂದು ವಿಷಯವೇನೆಂದರೆ, ಇದನ್ನು ಪೂಜಿಸುವ ಸರಿಯಾದ ವಿಧಾನವನ್ನು ಹೇಗೆ ಎಂದು ತಿಳಿದುಕೊಳ್ಳಬೇಕು. ಹೂವುಗಳು ಅರಳುವ ಮೊದಲು ಮತ್ತು ಅರಳಿದ ನಂತರ ಅವುಗಳನ್ನು ಪೂಜೆಯಲ್ಲಿ ಬಳಸುವ ವಿಧಾನ ಅತ್ಯಂತ ಭಿನ್ನವಾಗಿರುತ್ತದೆ. ಬ್ರಹ್ಮಕಮಲ ಹೂವನ್ನು ಪೂಜಿಸುವುದರಿಂದ ಸಂಪತ್ತು ಬರುತ್ತದೆ ಎನ್ನುವ ನಂಬಿಕೆ ನಮ್ಮಲ್ಲಿ. ಆದರೆ ಈ ಹೂವನ್ನು ದೇವರ ಪೂಜೆಯಲ್ಲಿ ಬಳಸುವುದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ನಂಬಿಕೆಗಳಿವೆ, ಅವುಗಳನ್ನು ತಿಳ್ಕೊಳ್ಳೋಣ. ಬ್ರಹ್ಮಕಮಲಕ್ಕೆ ಸಂಬಂಧಿಸಿದ ಕೆಲವೊಂದು ಪರಿಹಾರಗಳಿವೆ. ಕೆಲವು ಹೂಗಳಿಗೆ ಅವುಗಳು ಅರಳುವ ಸಮಯ, ಅರಳುವ ರೀತಿ ಎಲ್ಲವೂ ಭಿನ್ನವಾಗಿರುತ್ತದೆ. ಅದೇ ರೀತಿ ಬ್ರಹ್ಮಕಮಲ ಹೂವು ಮಧ್ಯರಾತ್ರಿಯಲ್ಲಿ ಅರಳುವ ಹೂಗಳ ಗುಂಪಿಗೆ ಸೇರಿದ ಒಂದು ಬಗೆಯ ಹೂವಾಗಿದೆ. ಬ್ರಹ್ಮಕಮಲವು ಮಧ್ಯರಾತ್ರಿಯಲ್ಲಿ ಸಂಪೂರ್ಣವಾಗಿ ಅರಳುವ ಹೂವು. ಬ್ರಹ್ಮಕಮಲ ಹೂವು ಸಂಪೂರ್ಣವಾಗಿ ಅರಳಿದ ನಂತರ ಅದನ್ನು ಪೂಜಿಸುವುದರಿಂದ ವ್ಯಕ್ತಿಯ ಎಲ್ಲ ರೀತಿಯಾದ ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆ. ಹೂವು ಅರಳಿದ ನಂತರ ಸೂರ್ಯೋದಯಕ್ಕೆ ಮೊದಲು ಈ ಹೂವನ್ನು ಕಿತ್ತು ನಂತರ ಪೂಜೆ ಮಾಡಿ ಅದನ್ನು ಬಿಸಿಲಿನಲ್ಲಿ ಒಣಗಿಸಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಸುರಕ್ಷಿತವಾದ ಸ್ಥಳದಲ್ಲಿ, ಅಂದರೆ ಹಣ ಇಡುವ ಸ್ಥಳದಲ್ಲಿ ಅಥವಾ ಬೀರು ಅಥವಾ ದೇವರ ಮನೆಯಲ್ಲಿ ಇಡಬೇಕು. ಇದರಿಂದ ನಿಮ್ಮ ಮನೆ ಸದಾ ಸಂಪತ್ತಿನಿಂದ ತುಂಬಿರುತ್ತದೆ ಎನ್ನುವ ನಂಬಿಕೆಯೂ ಇದೆ. ಹಾಗಾದರೆ ಬ್ರಹ್ಮಕಮಲವನ್ನು ಪೂಜಿಸುವುದಾದರೂ ಹೇಗೆ? ಬ್ರಹ್ಮಕಮಲ ಹೂವಿನಲ್ಲಿ ಸಾಕ್ಷಾತ್ ಲಕ್ಷ್ಮೀ ದೇವಿಯು ನೆಲೆಸಿದ್ದಾಳೆ ಎನ್ನುವ ನಂಬಿಕೆ ಇದೆ. ಇದನ್ನು ಹೊರತುಪಡಿಸಿ ಭಗವಾನ್ ಬ್ರಹ್ಮನು ಈ ಹೂವಿನಲ್ಲಿ ನೆಲೆಸಿರುತ್ತಾನೆ ಎನ್ನುವ ಮತ್ತೊಂದು ನಂಬಿಕೆಯೂ ಇದೆ. ಈ ಹೂವನ್ನು ಪೂಜಿಸುವುದರಿಂದ ಲಕ್ಷ್ಮೀದೇವಿಯ ಮತ್ತು ಬ್ರಹ್ಮದೇವನ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸಲು ಅವರ ಆಶೀರ್ವಾದ ಪ್ರಯೋಜನಕಾರಿಯಾಗಿದೆ. ಬ್ರಹ್ಮಕಮಲವು ಅರಳಲು ಪ್ರಾರಂಭಿಸಿದಾಗ ಅದು ಸಂಪೂರ್ಣವಾಗಿ ಅರಳಲು 3ರಿಂದ 4 ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. ಮೊದಲಿನಿಂದಲೂ ಅಲ್ಲಿ ಅಗರಬತ್ತಿ ದೀಪಗಳನ್ನು ಹಚ್ಚಿ ಅದು ಪೂರ್ತಿಯಾಗಿ ಅರಳಿದಾಗ ಶ್ರೀಫಲ ಅಂದರೆ ತೆಂಗಿನಕಾಯಿಯನ್ನು ಅರ್ಪಿಸಿ ಪೂಜೆ ಮಾಡಿ ಆರತಿ ಮಾಡಬೇಕು. ಬ್ರಹ್ಮಕಮಲದ ಮುಂದೆ ಕುಳಿತು ಧ್ಯಾನ ಮಾಡುವುದರಿಂದ ನಿಮ್ಮೆಲ್ಲ ಆಸೆಗಳು ಈಡೇರುತ್ತವೆ ಎನ್ನುವ ನಂಬಿಕೆಯೂ ಇದೆ. ಇನ್ನು ದೇವರಿಗೆ ಬ್ರಹ್ಮಕಮಲವನ್ನು ಅರ್ಪಿಸುವುದಿಲ್ಲ, ಏಕೆಂದರೆ ಅದು ಬ್ರಹ್ಮದೇವರ ಸಂಕೇತವಾಗಿದೆ ಮತ್ತು ಬ್ರಹ್ಮದೇವನು ಸ್ವತಃ ಬ್ರಹ್ಮಾಂಡದ ಸೃಷ್ಟಿಕರ್ತ. ಆತನ ಹೆಸರಿನಲ್ಲಿರುವ ಹೂವನ್ನು ಬೇರೆ ದೇವರಿಗೆ ಅರ್ಪಿಸುವಂತಿಲ್ಲ. ಇನ್ನು ವಾಸ್ತು ಮಹತ್ವದ ಪ್ರಕಾರ ಬ್ರಹ್ಮಕಮಲವು ಪರಿಸರವನ್ನು ಶುದ್ಧೀಕರಿಸುತ್ತದೆ ಮತ್ತು ಅದನ್ನು ಹಸಿರಾಗಿಡಲು ಸಹಾಯ ಮಾಡುತ್ತದೆ. ವಾಸ್ತುಶಾಸ್ತ್ರವು ಹೇಳುವಂತೆ ಬ್ರಹ್ಮಕಮಲದ ಸಸ್ಯ ಸಂತೋಷ, ಅದೃಷ್ಟ ಮತ್ತು ಸಮೃದ್ಧಿಯನ್ನು ಆಕರ್ಷಣೆ ಮಾಡುತ್ತದೆ. ವ್ಯಕ್ತಿಯ ಜೀವನದಲ್ಲಿ ಮಾನಸಿಕ ಸಮತೋಲನವನ್ನು ಕಾಪಾಡುತ್ತದೆ. ಇದಲ್ಲದೆ ಈ ಹೂವಿಗೆ ದುಷ್ಟಶಕ್ತಿಗಳಿಂದ ರಕ್ಷಿಸುವ ಶಕ್ತಿಯೂ ಇದೆ. ವಾಸ್ತು ನಿಯಮಗಳ ಪ್ರಕಾರ ಬ್ರಹ್ಮಕಮಲವನ್ನು ಯಾರಿಗಾದರೂ ಉಡುಗೊರೆಯಾಗಿ ನೀಡುವುದು ಅಥವಾ ಮಾರುವುದು ತಪ್ಪು ಎಂದು ಪರಿಗಣಿಸಲಾಗಿದೆ. ಬ್ರಹ್ಮಕಮಲವು ಅತ್ಯಂತ ಪವಿತ್ರವಾದ ಒಂದು ಹೂವಾಗಿದ್ದು, ಈ ಹೂವಿನ ಪೂಜೆಯು ನಿಮಗೆ ಸಾಕ್ಷಾತ್ ಲಕ್ಷ್ಮೀದೇವಿಯ ಮತ್ತು ಬ್ರಹ್ಮದೇವನ ಆಶೀರ್ವಾದವನ್ನು ತರುತ್ತದೆ. ಈ ಹೂವಿನ ಆಶೀರ್ವಾದವು ನಿಮ್ಮ ಜೀವನದಲ್ಲಿ ಪ್ರಗತಿಯ ಮಾರ್ಗವನ್ನು ತೆರೆಯುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಬ್ರಹ್ಮಕಮಲದ ಹೂವಿನ ವಿಶೇಷತೆ ಏನು ಹಾಗೂ ನಮಗೆ ಯಾವ ರೀತಿ ಉಪಯೋಗವಾಗುತ್ತದೆ, ಪರಿಸರದ ಮೇಲೆ, ವ್ಯಕ್ತಿಯ ಮೇಲೆ ಯಾವ ರೀತಿ ಇದರ ಒಳ್ಳೆಯ ಪರಿಣಾಮಗಳು ಉಂಟಾಗುತ್ತವೆ, ಹೇಗೆ ಪೂಜಿಸಬೇಕು, ಹೇಗೆ ನಮ್ಮನ್ನು ನಾವು ಇದರಿಂದ ಉತ್ತುಂಗಕ್ಕೆ ಕೊಂಡೊಯ್ಯಬೇಕು ಎಂಬುದನ್ನು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.